ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಂಗೀತ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ಇವತ್ತು ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋನ ಪ್ರಾರಂಭ ಮಾಡಿದ್ದೀನಿ. ಏನಪ್ಪ ಅಂತ ಹೇಳಿದರೆ, ಇವತ್ತು ನುಗ್ಗಿ ಸೊಪ್ಪಿನ ಬಸ್ಸಾರು, ಕರ್ನಾಟಕದ ಸ್ಪೆಷಲ್ ಬಸ್ಸಾರು ಮುದ್ದೆ. ಹಾಗಾಗಿ ಈ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತೇಳಿ. ಹಾಗೆ ಹೊಸಬ್ರು ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿದರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ನೀವು ನನ್ನ ವಿಡಿಯೋನ ಬೇಗನೆ ನೋಡ್ಬೋದು. ಹಾಗೆ ಇಲ್ಲಿ ಬಸ್ಸಾರು ಮಾಡೋದಕ್ಕೆ ನಾನು ಯಾವ ಸೊಪ್ಪು ತೊಗೊಂಡಿಲ್ಲ, ನುಗ್ಗಿ ಸೊಪ್ಪನ್ನು ನಾನು ತೊಗೊಂಡಿದ್ದೀನಿ. ಬೇರೆ ಬೇರೆ ಸೊಪ್ಪಲ್ಲಿ ನಾವು ಬಸ್ಸಾರನ್ನು ನಾವು ಮಾಡಿರ್ತೀವಿ, ಆದರೆ ಇದು ನುಗ್ಗಿ ಸೊಪ್ಪು, ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ನಾನು ಇದರದ ಬಸ್ಸಾರು ಮಾಡೋಣ ಅಂತೇಳ್ಬಿಟ್ಟು, ಹಾಗೆ ಇದ್ರದ್ದು ಮಹತ್ವನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ ಲಿಂಕನ್ನು ಕೂಡ ನಾನು ಶೇರ್ ಮಾಡಿಡ್ತೀನಿ, ಬೇಕಾದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ನೀ ನುಗ್ಗಿ ಸೊಪ್ಪನ್ನು ನೀಟಾಗಿ ಒಂದು ಕಡ್ಡಿನೂ ಇರ್ದಂಗೆ ಎಲ್ಲದನ್ನು ಕ್ಲೀನಾಗಿ ಬಿಡಿಸ್ಕೋಬೇಕು. ಇಲ್ಲಾಂದರೆ ಕಡ್ಡಿ ಕಡ್ಡಿ ಎಳೆದಿರುತ್ತೆ, ಬಲ್ತಿರೋದಿರುತ್ತೆ, ಅದನ್ನು ನೋಡಿ ನಾವು ಬಿಡಿಸ್ಕೊಂಡು ಇಟ್ಕೋಬೇಕು. ಇಲ್ಲಾಂದರೆ ನೀಟಾಗಿ ಹಾಗೆ ಪರ ಪರ ತರ್ದು ಹಾಕ್ಬಿಟ್ರೆ ಏನಾಗುತ್ತೆ, ಬೇಯಿಸಿ ನಾವು ಒಗ್ಗರಣೆ ಹಾಕೊಂಡು ಕಾಳು ತಿಂತೀವಲ್ಲ, ಆವಾಗ ಬಾಯಿಗೆಲ್ಲ ಹಾಗೆ ಕಡ್ಡಿ ಕಡ್ಡಿ ಸಿಗುತ್ತೆ. ಹಾಗಾಗಿ ನೀಟಾಗಿ ಇದನ್ನೆಲ್ಲ ಸೋಸ್ಕೋಬೇಕು. ಹಾಗೆಯೇ ಇದು ಕೆಳಗಡೆ ಎಲ್ಲ ಎಲೆ ಮೇಲ್ಗಡೆ ಎಲ್ಲ ಬಿಳಿ ಬಿಳಿದಿರುತ್ತೆ ಅಥವಾ ಹುಳ ಇರುತ್ತೆ, ನೋಡಿಕೊಂಡು ತೆಗೆದ್ಬಿಟ್ಟು ಕ್ಲೀನಾಗೆ ಮಾಡ್ಕೋಬೇಕು. ನಾವು ಮಳೆ ಬಂದಿತ್ತು, ಹಾಗಾಗಿ ಕ್ಲೀನ್ ಇತ್ತು ಅಂತೇಳ್ಬಿಟ್ಟು ಉದ್ಕ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು ನಾನಿಲ್ಲಿ ಪಾತ್ರೆಯಲ್ಲಿ ನಾನು ಹೆಸ್ರು ಕಾಯ್ದಕ್ಕೆ ಇಟ್ಟಿದ್ದೀನಿ. ಯಾಕೆ ಅಂದರೆ ಕುಕ್ಕರಲ್ಲೇ ಡೈರೆಕ್ಟ್ ಎಲ್ಲ ಕಾಳು ಮತ್ತು ಸೊಪ್ಪನ್ನೆಲ್ಲ ಹಾಕಿ ಇಡ್ಬೋದು. ಆದರೆ ಸೊಪ್ಪು ನುಗ್ಗಿ ಸೊಪ್ಪು ಏನಿದೆ ಅದು ಸ್ವಲ್ಪ ಕಹಿ ಬರುತ್ತೆ. ಹಾಗಾಗಿ ನಾನು ಪಾತ್ರೆಯಲ್ಲಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಒಂದು ಕುದಿ ನೀರು ಬಿಸಿ ಆದಮೇಲೆ ಆಮೇಲೆ ನಾವೇನು ಕಾಳು ತೊಗೊಂಡಿರ್ತೀವಲ್ಲ, ಯಾವ ಕಾಳಾದರೂ ಓಕೆ, ಆ ಕಾಳನ್ನು ನಾವು ಹಾಕ್ಬೋದು. ನಾನಿಲ್ಲಿ ಹೆಸ್ರು ಕಾಳು ಮತ್ತು ತೊಗರಿಬೇಳೆ ಎರಡನ್ನು ತೊಗೊಂಡಿದ್ದೀನಿ. ಹೆಸ್ರು ಕಾಳು ತೊಗರಿಕಾಳು ನೀಟಾಗಿ ನಾನು ಎಲ್ಲ ಕೇರ್ಕೊಂಡು ಚೆನ್ನಾಗಿ ಚಪ್ಪರಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಈಗ ನೀಟಾಗಿ ತೊಳೆದ್ಬಿಟ್ಟು ನಾನು ಇದಕ್ಕೆ ಹಾಕ್ತೀನಿ. ಸ್ವಲ್ಪ ನೀರು ಬಿಸಿ ಆದಮೇಲೆ ಹಾಕಬೇಕು, ತಣ್ಣಗಿದ್ಮೇಲೆ ಹಾಕಿದರೆ ಅದು ಬೇಗ ಬೇಯೋದಿಲ್ಲ. ಸ್ವಲ್ಪ ನೀರು ಕುದಿ ಬಂದಮೇಲೆ ಆಮೇಲೆ ಇದನ್ನು ಹಾಕಬೇಕು. ನೋಡಿರಿ, ಇವಾಗ ನೀರು ಸ್ವಲ್ಪ ಕುದಿ ಬಂದಿದೆ ಅಲ್ವಾ, ಈಗ ಆದಮೇಲೆ ನಾವು ಹಾಕಿದರೆ ಚೆನ್ನಾಗಿರುತ್ತೆ, ಬೇಗನೆ ಕೂಡ ಬೇಳೆನೂ ಕೂಡ ಬೇಯುತ್ತೆ ನೋಡಿರಿ. ಹಾಗೆ ಒಂದು ಹತ್ತು ನಿಮಿಷ ಇಲ್ಲ ಹದಿನೈದು ನಿಮಿಷಕ್ಕೆ ಬೇಳೆ ಎಲ್ಲ ಬೆಂದ್ಬಿಡುತ್ತೆ. ಒಂದೊಂದು ಬೇಳೆ ಬೇಗ ಬೇಯುತ್ತೆ, ಒಂದೊಂದು ಬೇಳೆ ಬೇಗ ಬೇಯೋದಿಲ್ಲ. ಹಾಗೆ ಇದ್ರದ್ದು ನುಗ್ಗೆ ಸೊಪ್ಪು ಏನು ಅಂತ ಹೇಳಿದರೆ ಇದನ್ನು ತೊಳಿಬಾರ್ದು, ಹಾಗೆಯೇ ನೀಟಾಗಿ ಆ ಬಟ್ಟೆಯಲ್ಲೆಲ್ಲ ಒರೆಸ್ಕೊಂಡು ನೀಟಾಗಿ ಸೋಸ್ಕೊಂಡು ಇಟ್ಕೊಂಡಿರ್ತೀವಲ್ಲ ಹಾಗೇ ಹಾಕಬೇಕು. ತೊಳೆದ್ರೆ ಏನಾಗುತ್ತೆ, ಇದು ಚೆನ್ನಾಗಾಗಲ್ಲ. ಏಕೆಂದರೆ ಇದು ನೀರಲ್ಲಿ ಮುಳುಗೋದು ಇಲ್ಲ, ಏನಿಲ್ಲ, ಹಾಗೆಯೇ ಮೇಲ್ಗಡೆ ಇರುತ್ತೆ, ನೆನೆಯೋದಿಲ್ಲ, ಆ ರೀತಿ ಆಗ್ಬಿಡುತ್ತೆ. ಹಾಗಾಗಿ ಇದನ್ನು ಹಾಗೇ ಡೈರೆಕ್ಟ್ ನಾವು ತೊಳೆದಂಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಹಾಗೆ ಹಾಕಬಾರ್ದು ಕೂಡ.
ಹಾಗೆ ಇದಕ್ಕೆ ಸ್ವಲ್ಪ ನಾನು ಉಪ್ಪನ್ನು ಕೂಡ ಹಾಕ್ಕೊಳ್ತೀನಿ. ಬೇಳೆ ಬೇಯಿಸ್ಕೊಂಡಾದ್ಮೇಲೆ ಹಾಕ್ಕೊಳ್ಳೋದು, ಇಲ್ಲ ಕುಕ್ಕರ್ನಾಗೆ ಹಾಕೋದಿದ್ರೆ ಡೈರೆಕ್ಟ್ ಹಾಗೆ ಹಾಕಿಡ್ಬೋದು. ಸ್ವಲ್ಪ ಹಾಕಿದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ನಾನು ಕೂಡ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೇಯಿಸ್ಕೊಳ್ತೀನಿ. ಒಂದು ಈ ಸೊಪ್ಪು ಹಾಕಿದ ಮೇಲೆ ಒಂದು ಎರಡರಿಂದ ಒಂದು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಬೇಗನೆ ಬೇಯುತ್ತೆ ಸೊಪ್ಪು. ಹಾಗಾಗಿ ಇದರ ಮಹತ್ವ ತುಂಬಾ ಇದೆ. ನಿಜವಾಗ್ಲೂ ಇದನ್ನು ತಿಂದರೆ ತುಂಬ ಒಳ್ಳೇದಿದೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗಾಗಿ ನೋಡಿರಿ, ಈಗ ಆಯಿತು. ನಾನು ಹಾಕಿ ಒಂದು ಮೂರು ನಿಮಿಷ ಬಿಟ್ಟಿದ್ದೆ. ಹಾಗಾಗಿ ಎಲ್ಲ ಕೂಡ ಸೊಪ್ಪು ಮತ್ತು ಬೇಳೆ, ಹೆಸರು ಬೇಳೆ ಎರಡೂ ಕೂಡ ಚೆನ್ನಾಗಿ ಬೆಂದಿದೆ. ಇದನ್ನು ನಾನು ಒಂದು ಪಾತ್ರೆಗೆ ಸೋಸ್ಕೊಳ್ತೀನಿ. ಏಕೆಂದರೆ ನಮಗೆ ಇದು ಬೇಯಿಸ್ಕೊಂಡಿರೋದು ನೀರಿದೆಯಲ್ಲ, ಅದು ನಮಗೆ ಬೇಕು. ಅದರಲ್ಲೇ ನಾವು ಸಾಂಬಾರು ಮಾಡೋದಲ್ವ. ಹಾಗಾಗಿ ನಾನು ಬೇಳೆ ಬಸಿ ಬಸಿಯೋದು ಮತ್ತು ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡೆ, ಯಾಕೆ ನೀರೆಲ್ಲ ಚೆನ್ನಾಗಿ ಅದು ಬಸಿಬೇಕು. ಹಾಗಾಗಿ ಅದನ್ನು ಈ ರೀತಿಯಾಗಿ ನಾನು ಬಸ್ಕೊಂಡು ಇಟ್ಕೊಂಡಿದ್ದೀನಿ. ಇದೇನು ಕರ್ನಾಟಕ ಸ್ಪೆಷಲ್ ನುಗ್ಗಿ ಸೊಪ್ಪಿನ ಬಸ್ಸಾರು ಅಂತ ಹೇಳ್ತಿದ್ದಾಳೆ ಸಂಗೀತ ಅಂದರೆ, ತುಂಬ ಜನ ನುಗ್ಗಿ ಸೊಪ್ಪನ್ನ ತಿನ್ನೋದು ಸ್ವಲ್ಪ ಕಹಿ ಅನ್ಸುತ್ತೆ, ತಿನ್ನೋಕ್ಕೂ ಕೂಡ ಇಷ್ಟಪಡಲ್ಲ. ಹಾಗಾಗಿ ಈ ರೀತಿ ಮಾಡಿದ್ರೆ ನಿಜವಾಗ್ಲೂ ತಿಂದೇ ತಿಂತಾರೆ. ಹಾಗಾಗಿ ನಾನು ಕೂಡ ಮೊದಲೆಲ್ಲ ನುಗ್ಗಿ ಸೊಪ್ಪನ್ನು ತಿಂತಾರಲ್ಲ, ಇವಾಗ ಎಷ್ಟು ಅದರ ಬೆನಿಫಿಟ್ ಇದೆ ಅಂತೇಳಿ ತಿಳ್ಕೊಂಡು ಇವಾಗ ನಾನು ನುಗ್ಗಿ ಸೊಪ್ಪನ್ನು ನಾನು ತಿನ್ನೋದಕ್ಕೆ ಅಭ್ಯಾಸ ಮಾಡಿದ್ದೀನಿ. ಸ್ವಲ್ಪ ತಿಂತಾ ಬಂದರೆ ಏನೂ ಅನಿಸಲ್ಲ, ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲಿ ನಾವು ಸಾಂಬಾರಿಗೆ ಏನು ಬೇಕು ಬೆಳ್ಳುಳ್ಳಿ ಹಸ್ಲು ಬಿಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಈರುಳ್ಳಿ ಇದನ್ನು ಮತ್ತು ಹಸಿಮೆಣ್ಸಿನ್ಕಾಯಿ ಈ ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತೀನಿ. ಗೋಲ್ಡ್ ಕಲರ್ ಬರಬೇಕು ಅಲ್ಲಿವರೆಗೂ. ಹಾಗೆ ಇದನ್ನು ಮೀಡಿಯಮ್ ಉರಿಲೇ ಇಟ್ಕೊಂಡು ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಜಾಸ್ತಿ ಉರಿಲಾದರೆ ಬೇಗ ಸೀದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಉರಿಲೇ ನಾನು ಇಟ್ಕೊಂಡು ಇದನ್ನು ಹುರ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಒಂದು ಜಾರಿಗೆ, ಮಿಕ್ಸಿ ಜಾರಿಗೆ ನಾನೇನು ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಸೈಡಿಗೆ ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ಕಾಳಿಗೆ ಸ್ವಲ್ಪ ಒಗ್ಗರಣೆನ ಹಾಕಿಟ್ಕೊಂಬೇಡ. ಅದೇ ನಾವೇನು ಈರುಳ್ಳಿ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡಿದ್ನಲ್ಲ, ಅದಕ್ಕೆ ನಾನು ಸ್ವಲ್ಪ ಸಾಸಿವೆ, ಎಣ್ಣೆ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ನಾನು ಇದನ್ನು ಒಗ್ಗರಣೆ ಮಾಡ್ಕೊಳ್ತೀನಿ. ಇದನ್ನೇ ಸ್ವಲ್ಪ ಸಾರಿಗೂ ಕೂಡ ಒಗ್ಗರಣೆಗೆ ತೆಗೆದಿಟ್ಕೊಳ್ತೀನಿ ಇದರಲ್ಲೇ. ನಾನೇನು ಇದನ್ನು ಇಟ್ಕೊಂಡಿದ್ನಲ್ಲ, ಅದಕ್ಕೆ ಹುರಿದಿಟ್ಕೊಂಡಿದ್ನಲ್ಲ ಈರುಳ್ಳಿ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ, ಅದಕ್ಕೆ ಸ್ವಲ್ಪ ಜೀರಿಗೆ, ಹಾಗೆ ನಾವು ಬೇಯಿಸ್ಕೊಂಡು ಇಟ್ಕೊಂಡ್ವಿ ಬೇಳೆ ಸೊಪ್ಪು ಎಲ್ಲದನ್ನು ಕೂಡ ಅದಕ್ಕೂ ಸ್ವಲ್ಪ ಹಾಕ್ಕೊಂಡು, ಹಾಗೆ ಹಸಿ ಕೊಬ್ಬರಿ ಇರುತ್ತಲ್ಲ ಹಸಿ ಕೊಬ್ಬರಿ ಹಾಕ್ಕೊಂಡು, ಆಮೇಲೆ ಹುಣಸೆ ಹಣ್ಣು ಹುಣಸೆ ಹಣ್ಣಿನ ರಸನೂ ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ಇಲ್ಲ ನಿಂಬೆಹಣ್ಣು ಹಿಂಡ್ಕೋಬೋದು, ಹುಣಸೆ ಹಣ್ಣು ಹಾಕಿದರೆ ಹುಳಿ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನಾನು ಹುಣಸೆ ಹಣ್ಣನ್ನು ಹಾಕಿದ್ದೀನಿ. ಹುಣಸೆ ಇಷ್ಟನ್ನು ಹಾಕಿಬಿಟ್ಟು ನಾನು ಮಿಕ್ಸಿ ಮಾಡ್ಕೊಳ್ತೀನಿ.
ಹಾಗೆ ಬೇಳೆ ಬಸ್ದು ಸೊಪ್ಪನ್ನು ಇಟ್ಕೊಂಡಿದ್ವಲ್ಲ, ಅದಕ್ಕೆ ಕೂಡ ನಾವೇನು ಖಾರ ರುಬ್ಬಿರ್ತೀವಲ್ಲ ಅದನ್ನು ಮಿಕ್ಸ್ ಮಾಡಿಕೊಂಡು ಆಯಿತು. ಇದಕ್ಕೇನು ನಾವು ಆಮೇಲೆ ಒಗ್ಗರಣೆ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ವಲ್ಲ ಕಾಳಿಗೆ ಅಂತ, ಅದರಲ್ಲೇ ಸ್ವಲ್ಪ ಒಗ್ಗರಣೆನ ಇದಕ್ಕೂ ಕೂಡ ನಾನು ಮಿಕ್ಸ್ ಮಾಡಿಕೊಂಡೆ. ಸೊಪ್ಪನ್ನು ಒಗ್ಗರಣೆಗೆ ನಾವು ಹಾಕಿ ಕ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನೀರ ಸ್ವಲ್ಪ ಹಿಂಡಬೇಕು, ಹಾಗಾದರೆ ನಿ ಕಾಳು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀರು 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 ಆದಂಗೆ ಆಗ್ಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ನೀ ಇದನ್ನು ಏನಿದೆಯಲ್ಲ ಕಾಳನ್ನು ಸ್ವಲ್ಪ ನೀರಲ್ಲಿ ಸ್ವಲ್ಪ ಕೈಯಲ್ಲಿ ಪ್ರೆಸ್ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ ಬಾಯ್ ಬಾಯ್. ನೀವು ನನ್ನ ವಿಡಿಯೋನ ಹಾಗೇ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಸಂಗೀತ ಶ್ರೀಕಾಂತ್ ಮೇಲೆ ಸದಾ ಆಶೀರ್ವಾದ ಇರಲಿ.